ಹರಿ ಓಂ. ಪ್ರೀತಿಯ ಭಾರತೀಯ ದೇಶಭಕ್ತರೆಲ್ಲರಿಗೂ ವೈನವಿ.ಬಿ.ಸಿ ಮಾಡುವ ನಮಸ್ಕಾರಗಳು. ಇದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ, ಆದ್ದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. ವಿನಾಯಕ ದಾಮೋದರ ಸಾವರ್ಕರ್ ರವರು ಇದೇ 26 ಫೆಬ್ರವರಿ 2025ಕ್ಕೆ ಮರಣವಾಗಿ 59 ವರ್ಷಗಳಾಯಿತು. ಹಾಗಾಗಿ ಅವರಿಗೆ ನಮಸ್ಕರಿಸಿ ಸ್ಮರಿಸುತ್ತಾ ಅವರ ಕಿರುಪರಿಚಯವನ್ನು ತಿಳಿಸಿ ಅಂಡಮಾನ್ ಚಿತ್ರಣದೊಂದಿಗೆ ಅದರ ವಿಶೇಷವಾದ ಮಾಹಿತಿ ಹಾಗೂ ವಿವರಣೆಯನ್ನು ನೀಡುತ್ತೇನೆ. ವಿನಾಯಕ ದಾಮೋದರ ಸಾವರ್ಕರ್ ತಮ್ಮ ಸಂಪೂರ್ಣ ಜೀವನವನ್ನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟ ಮಹನೀಯರು. ಅವರು ಮಹಾನ್ ವಾಗ್ಮಿ, ವಿವಿಧ ವಿಷಯಗಳ ಬಗ್ಗೆ ನಿರರ್ಗಳವಾಗಿ ಬರೆಯಬಲ್ಲ ಲೇಖಕ, ಇತಿಹಾಸಕಾರ, ಕವಿ, ತತ್ವಶಾಸ್ತ್ರಜ್ಞ, ಹಿಂದುತ್ವ ಪ್ರಚಾರಕ ಮತ್ತು ಸಮಾಜ ಸೇವಕರಾಗಿದ್ದರು. ತಂದೆ ದಾಮೋದರ ಪಂಥ ಮತ್ತು ತಾಯಿ ರಾಧಾಬಾಯಿರವರ ಪುತ್ರರಾದ ವಿನಾಯಕರು 28 ಮೇ 1883ರಂದು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಜನಿಸಿದರು. 1901ರಂದು ಯಮುನಾಬಾಯಿರವರ ಜೊತೆ ವಿವಾಹವಾಯಿತು. ಅವರು ಬರೆದ ಪುಸ್ತಕಗಳು ನನ್ನ ಜೀವಾವಧಿ ಶಿಕ್ಷೆ ಮತ್ತು ಭಾರತ ಸ್ವಾತಂತ್ರ್ಯ ಸಂಗ್ರಾಮ 1857. ಈ ಪುಸ್ತಕಗಳು ಅಸಂಖ್ಯಾತ ಸ್ವಾತಂತ್ರ್ಯ ಯೋಧರಿಗೆ ಸ್ಫೂರ್ತಿದಾಯಕವಾಗಿತ್ತು. 1902ರಲ್ಲಿ ಪುಣೆಯ ಫರ್ಗ್ಯೂಸನ್ ಕಾಲೇಜನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸೇರಿದರು. ಜೂನ್ 1906ರಂದು ಕಾನೂನು ಶಾಸ್ತ್ರ ವ್ಯಾಸಂಗಕ್ಕಾಗಿ ಲಂಡನ್ಗೆ ತೆರಳಿದರು. ಅವರು ಲಂಡನ್ನಲ್ಲಿ ಇದ್ದಾಗ ಸ್ವಾತಂತ್ರ್ಯ ಭಾರತ ಸಮಾಜ ಮಿತ್ರಮೇಳವನ್ನು ಸ್ಥಾಪಿಸಿದರು. ವೀರ ಸಾವರ್ಕರ್ ಅವರನ್ನು 6 ಬಾರಿ ಅಖಿಲ ಭಾರತ ಹಿಂದೂ ಮಹಾ ಸಮಾಜದ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಬ್ರಿಟಿಷರನ್ನು ವಿರೋಧಿಸಿದ ಕಾರಣ ಸುಮಾರು 27 ವರ್ಷಗಳ ಕಾಲ ಜೈಲಿನಲ್ಲಿ ಇಡಲಾಯಿತು. ಅನಾರೋಗ್ಯದ ಕಾರಣ ಫೆಬ್ರವರಿ 26, 1966ರಂದು ಸಾವರ್ಕರ್ ಅವರು ಮರಣ ಹೊಂದಿದರು.
ಅಂಡಮಾನ್ ನಿಕೋಬಾರ್ನಲ್ಲಿ ಸಾವರ್ಕರ್ ಅವರು ಇದ್ದಂತಹ ಜೈಲಿನ ದೃಶ್ಯಾವಳಿಗಳನ್ನು ತಾವೆಲ್ಲರೂ ಇದೀಗ ವೀಕ್ಷಿಸಬಹುದಾಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಾಜಧಾನಿಯಾಗಿದ್ದ ಪಾರ್ಟ್ ಬ್ಲೇರ್ ಮೂಲತಃ ಬ್ರಿಟಿಷ್ ವಸಾಹತುಶಾಹಿ ನೌಕಾ ಅಧಿಕಾರಿಯಾಗಿದ್ದ ಕ್ಯಾಪ್ಟನ್ ಆರ್ಚಿಬಾಲ್ಡ್ ಬ್ಲೇರ್ ಅವರ ಹೆಸರನ್ನು ಇಡಲಾಯಿತು. ಪೋರ್ಟ್ ಬ್ಲೇರ್ ಅನ್ನು ಈಗ ಸರ್ಕಾರ ಶ್ರೀ ವಿಜಯಪುರಂ ಎಂದು ಮರುನಾಮಕರಣ ಮಾಡಲಾಗಿದೆ.
ನೋಡಿ, ಇದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಇರುವಂತಹ ಸೆಲ್ಯುಲಾರ್ ಜೈಲು. ತಾವೆಲ್ಲರೂ ಗಮನಿಸುತ್ತಿದ್ದೀರಾ ಯಾವ ರೀತಿ ಇದೆ ಈ ಜೈಲು ಅಂತಕ್ಕಂಥದ್ದು. ಇದು ಹಾಳಾಗಿದ್ದಂತಹ ಸಂದರ್ಭದಲ್ಲಿ ಸರ್ಕಾರ ಇತ್ತೀಚೆಗೆ ತಾನೇ ರಿಪೇರಿ ಮಾಡಿದ್ದಾರೆ. ಪ್ರತಿದಿನ ಇಲ್ಲಿ ಲಕ್ಷಾಂತರ ಜನ ದೇಶ ವಿದೇಶಗಳಿಂದ ನೋಡಲಿಕ್ಕೆ ಬರುತ್ತಾರೆ. ಈ ಥರ 7 ಸೆಲ್ಗಳು ಇವೆ ನೋಡಿ. ಇದು ಒಂದು ಸೆಲ್ಲು, ಈ ಥರ 7 ಸೆಲ್ಗಳು ಇವೆ. ಇದನ್ನು ನಾವು ಒಂದು ವಾಚಿಂಗ್ ಟವರ್ ಥರ ಇರುತ್ತೆ ಅದು, ಇವಾಗ ಕಾಣಿಸ್ತಾ ಇದೆ ಅಲ್ವಾ, ವಾಚಿಂಗ್ ಟವರ್ ಇದು. ಇದರಿಂದ ನಾವು 7 ಸೆಲ್ಗಳನ್ನು ನಾವು ನೋಡಬಹುದು. ಈ ಸೆಲ್ಗಳು ಯಾವ ರೀತಿ ಇದೆ ಇದರ ದೃಶ್ಯವನ್ನು ತಾವೆಲ್ಲರೂ ನೋಡಬಹುದು. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಕಿಟಕಿಗಳು, ಚಿಕ್ಕ ಕೋಣೆಗಳು, ಒಂದು ಕೋಣೆಗೆ ಇನ್ನೊಂದು ಕೋಣೆ ಸಂಪರ್ಕ ಇಲ್ಲ, ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ಸಂಪರ್ಕ ಇರೋಲ್ಲ. ಚಿಕ್ಕ ಚಿಕ್ಕ ಕಿಟಕಿಗಳು, ಇದರಿಂದಾನೇ ಆ ಒಂದು ಕೋಣೆ ಒಳಗೆ ಗಾಳಿ ಬೆಳಕು ಎಲ್ಲ ಹೋಗಬೇಕು. ಮತ್ತು ಇಲ್ಲಿ ಒಂದು ಅದ್ಭುತವಾದ ಮಾಹಿತಿ ಏನು ಅಂದರೆ ಇಲ್ಲಿ ಎಂಟ್ರೆನ್ಸ್ನಲ್ಲಿ ಸೆಲ್ಯುಲಾರ್ ಜೈಲಿಗೆ ಒಳಗಡೆ ಬರ್ತಾ ಇದ್ದಂಗೆ ಒಂದು ಅಮರ ಜ್ಯೋತಿ ಉರಿತಾ ಇರುತ್ತೆ. ಯಾವಾಗಲೂ ಉರಿತಾ ಇರ್ತಕ್ಕಂತಹ ಅಮರ ಜ್ಯೋತಿ ಇಲ್ಲಿ ಇದೆ. ಮತ್ತು ಇಲ್ಲಿ ಬೆಳಗ್ಗೆ ಹೊತ್ತು ನೋಡಲಿಕ್ಕೆ ಸಾವಿರಾರು ಜನ ಬರ್ತಾರೆ. ವರ್ಷದಲ್ಲಿ ಲಕ್ಷಾಂತರ ಜನ ಬರ್ತಾರೆ ಇದನ್ನು ನೋಡಲಿಕ್ಕೆ. ಮತ್ತು ಸಾಯಂಕಾಲದ ಹೊತ್ತು ಇಲ್ಲಿ ಲೈಟ್ ಮತ್ತು ಸೌಂಡ್ ಶೋ 45 ನಿಮಿಷಗಳ ಕಾಲ ನಡೆಯುತ್ತೆ. ಇಲ್ಲಿ ಒಂದು ಅದ್ಭುತವಾಗಿರುವಂತಹ ದೃಶ್ಯ, ಬಹಳ ಸೊಗಸಾದ ದೇಶಭಕ್ತಿ ಗೀತೆಗಳನ್ನು ಹಾಡಿ ಇತಿಹಾಸವನ್ನು ನಿರ್ಮಿಸುತ್ತಾರೆ ಇವರು. ನೋಡಿ, ಇವಾಗ ಆ ಥರ ಇದ್ದಂತಹ ಒಂದು ಜೈಲನ್ನು ಇವಾಗೆಲ್ಲ ರಿಪೇರಿ ಮಾಡಿದ್ದಾರೆ. ನೋಡಿ, ಸೆಲ್ಯುಲಾರ್ ಜೈಲಿನ ಒಳಭಾಗ ಇದು. ಅದರಲ್ಲೂ ನಮ್ಮ ವೀರ ಸಾವರ್ಕರ್ ಅವರು ಇದ್ದಂತಹ ಜೈಲು ಕೋಣೆ ಇದು. ಅವರು ಬಳಸುತ್ತಿದ್ದಂತಹ, ಊಟ ಮಾಡೋದಕ್ಕೆ ಬಳಸುತ್ತಿದ್ದಂತಹ ಪಾತ್ರೆ, ತಟ್ಟೆ ಮತ್ತು ಅವರ ಕಂಬಳಿ, ಅವರು ಮಲ್ಕೋತಿದ್ದಂತಹ ಕಂಬಳಿ ಹರಿದೋಗಿರ್ತಕ್ಕಂಥದ್ದು. ಅವರ ಒಂದು ಭಾವಚಿತ್ರ ಕೂಡ ಇದೆ. ಮತ್ತು ಈ ನೋಡಿ ಎಷ್ಟು ಚಿಕ್ಕದಾಗಿದೆ ಈ ಒಂದು ಜೈಲು ಅಂತ ಹೇಳಿದರೆ ನೋಡಬಹುದು. ಕೋಣೆ, ಈ ಒಂದು ಕೋಣೆ ತುಂಬ ಚಿಕ್ಕದಾಗಿ ಇರತಕ್ಕಂಥದ್ದು. ಇಲ್ಲೂ ಕೂಡ ತುಂಬ ಜನ ಬಂದು ನೋಡಿ ಹೋಗ್ತಾರೆ. ಮತ್ತು ವಿನಾಯಕ ದಾಮೋದರ ಸಾವರ್ಕರ್ ಅವರು ಹುಟ್ಟಿದ ದಿನಾಂಕ 28 ಮೇ 1883 ಮತ್ತು ಅವರು ಮರಣ ಹೊಂದಿದ ದಿನಾಂಕ 26 ಫೆಬ್ರವರಿ 1966. ಅದರದ್ದು ಬೋರ್ಡ್ ಹಾಕಿದ್ದಾರೆ. ಮತ್ತು ಅವರು ಈ ಜೈಲಿನಲ್ಲಿ ಎಷ್ಟು ವರ್ಷಗಳ ಕಾಲ ಇದ್ದರು ಅಂತ ಹೇಳಿ ಕೂಡ ಇಲ್ಲಿ ಫಲಕ ಹಾಕಿದ್ದಾರೆ. ನೋಡಿ, ಈ ಥರ ಇದೆ ಜೈಲು, ಚಿಕ್ಕದಾಗಿ ಇರ್ತಕ್ಕಂಥದ್ದು ಈ ಒಂದು ಕೋಣೆ. ಮತ್ತು ಅವರದ್ದು ಎರಡು ಭಾವಚಿತ್ರ ಮತ್ತು ಅವರು ಊಟ ಮಾಡ್ತಿರ್ತಕ್ಕಂಥ ಪಾತ್ರೆ ಅಥವಾ ತಟ್ಟೆ ಅದೆಲ್ಲ ಇಟ್ಟಿದ್ದಾರೆ ಇಲ್ಲಿ. ನೋಡಿ, ಇದು ಅವರ ಭಾವಚಿತ್ರ ಮತ್ತು ನೋಡ್ಬೋದು. ಮತ್ತು ಇದು ಒಂದು ಕೋಣೆಯ ಮೇಲ್ಛಾವಣಿ ಮತ್ತು ಅದಕ್ಕೆ ಚಿಕ್ಕದಾಗಿರ್ತಕ್ಕಂತಹ ಕಿಟಕಿ, ಅಲ್ಲಿಂದಾನೇ ಗಾಳಿ ಬೆಳಕು ಎಲ್ಲ ಆ ಒಂದು ಕೋಣೆಯ ಒಳಗಡೆ ಬರಬೇಕು ನೋಡಿ. ಮತ್ತು ಈ ಒಂದು ಕೋಣೆ ಅಂದರೆ ಜೈಲಿಗೆ ಇರ್ತಕ್ಕಂಥದ್ದು ತುಂಬ ಚಿಕ್ಕ ಬಾಗಿಲು. ನೋಡಿ, ಜೈಲಿನ ಬಾಗಿಲಿದು ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು, ಕಬ್ಬಿಣದ ಒಂದು ಬಾಗಿಲು ಇದು. ಮತ್ತು ಆಚೆ ಬರ್ತಾ ಇದ್ದಂಗೆ ನಮ್ಮ ಎಡಭಾಗಕ್ಕೆ ಒಂದು ವಿನಾಯಕ ದಾಮೋದರ ಸಾವರ್ಕರ್ ರವರ ಹುಟ್ಟಿದ ದಿನಾಂಕ, ಅವರು ಮರಣ ಹೊಂದಿದ ದಿನಾಂಕ ಅದರ ಫಲಕ ಹಾಕಿದ್ದಾರೆ. ಮತ್ತು ಇಲ್ಲಿ ನಮ್ಮ ದೇಶಕ್ಕಾಗಿ ಶ್ರಮಿಸಿದಂಥ ಮಹಾತ್ಮರ ಜೈಲು ಇದು. ಈ ನಾನು ಮೊದಲೇ ಹೇಳಿದ ಹಾಗೆ ಈ ಥರ ಇದು ಈ ಥರ ಒಂದು, ಇದು ಒಂದು ಬ್ಲಾಕು, ಈ ಥರ 7 ಬ್ಲಾಕ್ಸ್ ಅಂದರೆ 7 ಸೆಲ್ಗಳು ಇವೆ.
ನೋಡಿದ್ರಲ್ಲ, ಅಂಡಮಾನ್ ನಿಕೋಬಾರ್ನಲ್ಲಿ ಸಾವರ್ಕರ್ ಅವರು ಇದ್ದಂತಹ ಸೆಲ್ಯುಲಾರ್ ಜೈಲ್. ಬೋಲೋ ಭಾರತ್ ಮಾತಾ ಕಿ ಜೈ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಚಿನ್ಮಯಿ ಕಲಾಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕೆಳಗಡೆ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಭಾರತ್ ಮಾತಾ. ಧನ್ಯವಾದಗಳು.